ದೆಹಲಿಯಲ್ಲಿಂದು ನಡೆದ ರಾಷ್ಟೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಶತಮಾನೋತ್ಸವ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಿಶೇಷ ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದರು ಈ ಸಂದರ್ಭದಲ್ಲಿ ಆರ್ಎಸ್ಎಸ್ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು भारत सरकार के कोलकाता स्थित टक्साल में प्रधानमंत्री महोदय बड़का प्रधा ರಾಷ್ಟ ಮೊದಲು ಎಂಬುದು ಆರ್ಎಸ್ಎಸ್ನ ಧ್ಯೇಯವಾಕ್ಯವಾಗಿದ್ದು ದೇಶ ಸೇವೆ ಸಾಮಾಜಿಕ ಸಬಲೀಕರಣ ತ್ಯಾಗ ಬಲಿದಾನದ ಮೂಲಕ ಕಳೆದ ನೂರು ವರ್ಷಗಳಲ್ಲಿ ನಿರಂತರವಾಗಿ ಮಹತ್ತರ ಕೊಡುಗೆ ನೀಡುತ್ತಾ ಬಂದಿದೆ ಎಂದರು ನಾಳೆ ಆಚರಿಸಲಾಗುವ ವಿಜಯದಶಮಿ ಹಬ್ಬ ಅನ್ಯಾಯ ವಿರುದ್ದ ನ್ಯಾಯದ ಜಯ ಅಸತ್ಯದ ವಿರುದ್ದ ಸತ್ಯದ ಜಯ ಹಾಗೂ ಅಂಧಕಾರದ ವಿರುದ್ದ ಬೆಳಕಿನ ವಿಜಯದ ಸಂಕೇತವಾಗಿದ್ದು ನೂರು ವರ್ಷಗಳ ಹಿಂದೆ ಆರ್ಎಸ್ಎಸ್ ಕೂಡ ಈ ಸಂಕೇತದ ರೂಪವಾಗಿ ಆರಂಭಗೊಂಡಿತು ಭಾರತೀಯ ಪರಂಪರೆಯಲ್ಲಿ ಯುಗಯುಗದಲ್ಲೂ ರಾಷ್ಟಚೇತನ ಅವತರಿಸಿದ್ದು ಈ ಯುಗದಲ್ಲಿ ಸಂಘದ ರೂಪದಲ್ಲಿ ಪುಣ್ಯಾವತಾರಗೊಂಡಿದೆ ಎಂದು ತಿಳಿಸಿದರು ಒಂಬೈನೂರ ಅರವತ್ಮೂರರ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಭಾಗವಹಿಸಿದ್ದ ಆರ್ಎಸ್ಎಸ್ ರಾಷ್ಟ ಹಿತ ಮತ್ತು ಸಮಾಜ ಹಿತಕ್ಕೆ ಸಂಪೂರ್ಣ ತೊಡಗಿಸಿಕೊಂಡಿದೆ ದೇಶದ ಯಾವುದೇ ಭಾಗದಲ್ಲಿ ಭೂಕಂಪ ಪ್ರವಾಹ ಮುಂತಾದ ಪ್ರಾಕೃತಿಕ ವಿಕೋಪ ಅಥವಾ ಅವಘಡಗಳ ಸಂದರ್ಭದಲ್ಲಿ ಮೊದಲು ಧಾವಿಸಿ ಸೇವೆ ಸಲ್ಲಿಸುವಲ್ಲಿ ಆರ್ಎಸ್ಎಸ್ ಹೆಸರಾಗಿದೆ ಕೊರೋನಾ ಸಂದರ್ಭದಲ್ಲಿ ಆರ್ಎಸ್ಎಸ್ನ ನಿರಂತರ ನಿಸ್ವಾರ್ಥ ಸೇವೆಯನ್ನು ಇಡೀ ಜಗತ್ತು ಶ್ಲಾಘಿಸಿದೆ ಎಂದರು ದೇಶ ವಿಭಜನೆ ಸಮಯದಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ನಿರಾಶ್ರಿತರಾಗಿ ಆಗಮಿಸಿದ ಲಕ್ಷಾಂತರ ಸಮುದಾಯಗಳಿಗೆ ಆಶ್ರಯ ನೀಡಿದ ಆರ್ಎಸ್ಎಸ್ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಿಖ್ ಹತ್ಯಾಕಾಂಡ ಸಂದರ್ಭದಲ್ಲೂ ಮಹತ್ವದ ಸೇವೆ ಸಲ್ಲಿಸಿತ್ತು ಆದಿವಾಸಿ ಮತ್ತು ಬುಡಕಟ್ಟು ಸಮುದಾಯಗಳ ಕೋಟ್ಯಾಂತರ ಜನರ ಜೀವನದಲ್ಲಿ ಬದಲಾವಣೆ ತರುವಲ್ಲಿ ಆರ್ಎಸ್ಎಸ್ ಸೇವೆ ಸ್ಮರಣೀಯ ಎಂದು ಹೇಳಿದರು ಆರ್ಎಸ್ಎಸ್ ಆರಂಭಗೊಂಡ ನೂರು ವರ್ಷಗಳ ಹಿಂದಿನ ವಸಾಹತುಶಾಹಿ ಕಾಲದ ಪರಿಸ್ಥಿತಿಗಿಂತ ಪ್ರಸಕ್ತ ಸಂದರ್ಭ ಭಿನ್ನವಾಗಿದ್ದು ಈಗಿನ ಸವಾಲುಗಳು ಬೇರೆಯಾಗಿವೆ ಸ್ವಾತಂತ್ರ್ಯ ನಂತರ ಆರ್ಎಸ್ಎಸ್ ಘನತೆಗೆ ಮಸಿ ಬಳಿಯುವಂತಹ ಹಲವು ಯತ್ನಗಳು ನಡೆದಿವೆ ಅದರಲ್ಲೂ ಈ ಎಲ್ಲಾ ಅಡೆತಡೆಗಳನ್ನು ಮೀರಿ ಬೃಹತ್ ವಟವೃಕ್ಷದಂತೆ ಆರ್ಎಸ್ಎಸ್ ಸದೃಢವಾಗಿ ಬೇರೂರಿ ನಿಂತಿದೆ ಎಂದರು ಪ್ರಸ್ತುತ ಭಾರತ ಜಗತ್ತಿನ ಮೂರನೇ ಬೃಹತ್ ಆರ್ಥಿಕತೆಯ ರಾಷ್ಟವಾಗುವತ್ತ ವೇಗವಾಗಿ ಮುನ್ನಡೆಯುತ್ತಿದ್ದು ನಮ್ಮ ಯುವಜನರಿಗೆ ಎಲ್ಲಾ ವಲಯಗಳಲ್ಲಿ ಹೊಸ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತಿವೆ ಬಡತನ ರೇಖೆಯಿಂದ ಕೋಟ್ಯಾಂತರ ಜನರು ಹೊರಬಂದಿದ್ದಾರೆ ಇಂತಹ ಸಂದರ್ಭದಲ್ಲೇ ದೇಶದ ಏಕತೆಯನ್ನು ಒಡೆಯುವ ಷಡ್ಯಂತ್ರಗಳು ಸಹ ನಡೆಯುತ್ತಿವೆ ಆದರೆ ಇದಕ್ಕೆ ಸರ್ಕಾರ ಯಾವುದೇ ಅವಕಾಶ ನೀಡುವುದಿಲ್ಲ ಎಂದು ಪ್ರಧಾನಿ ಹೇಳಿದರು साथियों जिस तरह एक नदी कई धाराओं में खुद को प्रकट करती है हर धारा अलग अलग क्षेत्र को पोषित करती है संघ की यात्रा भी ऐसी ही है संघ के अलग अलग संगठन भी जीवन के हर पक्ष से जुड़कर राष्ट्र की सेवा करते हैं ಆರ್ಎಸ್ಎಸ್ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಭಾರತವನ್ನು ಮತ್ತೆ ವಿಶ್ವಗುರು ಆಗಿಸುವ ಹಾದಿಯಲ್ಲಿ ಹಾಗೂ ನವಭಾರತ ನಿರ್ಮಾಣದಲ್ಲಿ ಆರ್ಎಸ್ಎಸ್ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದೆ ದೇಶ ಸೇವೆ ಹಾಗೂ ಸಾಮಾಜಿಕ ಸಬಲೀಕರಣಕ್ಕಾಗಿ ಎಲ್ಲಾ ವರ್ಗಗಳನ್ನು ತಲುಪಲು ಸಂಘ ಶ್ರಮವಹಿಸಿ ದುಡಿಯುತ್ತಿದೆ ಎಂದರು ನೂರು ವರ್ಷಗಳ ಸಂಘದ ಹಾದಿಯಲ್ಲಿ ಕಾರ್ಯಕರ್ತ ತ್ಯಾಗ ಬಲಿದಾನ ಮತ್ತು ಶ್ರಮ ಸದಾ ಸ್ಮರಣೀಯವಾಗಿದ್ದು ದೇಶದ ಎಲ್ಲಾ ಭಾಗಗಳ ಜನರ ಬೆಂಬಲ ಅಭೂತಪೂರ್ವ ಸಂಘದ ನಾಯಕರಾದ ಡಾ ಹೆಗಡೇವಾರ್ ಅಪ್ಪಾಜಿ ಜೋಶಿ ಬಾಳಾಸಾಹೇಬ್ ಮುಂತಾದವರ ಕೊಡುಗೆ ಅನನ್ಯ ಎಂದು ತಿಳಿಸಿದರು भाषणों से करने से नहीं होता लेकिन उसके लिए आचरण के संकल्प चाहिए